ಯಾವ್ದೋ ಫೋನ್ ಬಂತಲ್ಲ. ಹಾ, ಏನ್ಲಾ ಲೇ, ಆ ಟ್ಯಾಕ್ಟ್ರಿಗೆ ಡೀಸೆಲ್ ಹಾಕಿರೇನು ಪೆಟ್ರೋಲ್ ಹಾಕಿರೇನು, ಅದೇನು ಹೊಗೆ ಜಾಸ್ತಿ ಬಿಡುತ್ತಾ? ಆ ಸೀಮೆಣ್ಣೆ ಹಾಕಿರು ಅಂದ್ರ? ಲೇ, ಈ ಕಾಲದಲ್ಲಿ ಸೀಮೆಣ್ಣೆ ಎಲ್ಲಿ ಸಿಗುತ್ತಲ್ಲ, ಸೊಸೈಟಿಲಿ ನಿಲ್ಸ್ಯಾರೆ, ಇಡೀ ದೇಶದಲ್ಲೇ ಸೀಮೆಣ್ಣೆ ನಿಲ್ಸ್ಬಿಟ್ಟಾರೆ. ಈಗ ಸೀಮೆಣ್ಣೆ ಹಾಕಿದ್ರೆ ಹೊಗೆ ಬರುತ್ತೆ ಅಂತ ಹೇಳ್ತೀಯಲ್ಲ, ನಿನ್ಗೇನಾರು ಒಂಚೂರು ಮಾನ ಮರ್ಯಾದೆ ಐತಾ?
ಈ ಅಲ್ಕಾಗಳಿಗೆ ಎಷ್ಟು ಫೋನ್ ಮಾಡ್ಬೇಕಪ್ಪ. ಫೋನ್ ಮಾಡಿ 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 ಅನ್ಲಿಮಿಟೆಡ್ ಆಗಿರೋದಕ್ಕೇನೋ ಪರವಾಗಿಲ್ಲ.
ನನ್ಗೆ ಅವೆಲ್ಲ ಗೊತ್ತಿಲ್ಲಪ್ಪ, ನೀವ್ ಅದೇನ್ ಮಾಡ್ತೀರಾ ಕೆಲಸ ಕರೆಕ್ಟಾಗಿ ಆಗ್ಬೇಕು ಅಷ್ಟೇನೆ. ನೋಡಿ ಇವನ್ನ, ಲೇ ಒಂದ್ ನಿಮಿಷ ಕೇಳಿಸ್ಕ ಹೇಳದ್ನ. ಗಾಡಿಗೆ ಯಾರು ಸೀಮೆಣ್ಣೆ ಹಾಕಕ್ ಬರಲ್ಲ. ಯಾವನ್ ಹೇಳಿದ್ದವನು? ಅವನು ರಮೇಶ್ನ? ಯಾರು ಹೇಳವನು? ಆ ಮ್ಯಾಗ್ಲ ಮನೆ ತಪ್ಪತ್ತಾನಲ್ಲ ಅವನ? ಆ ನನ್ ಮಗ ಹೇಳ್ತಾನೆ ಅವನಿಗೆ ಹೊಟ್ಟೆ ಉರಿ. ಲಾಸ್ಟ್ ಟೈಮ್ ಎಳ್ಳೋಡು ಮಣ್ ಕೇಳಿದ್ದ ಅವನು, ಕೊಡ್ಲಿಲ್ಲ. ಅದಕ್ಕೆ ಹೊಟ್ಟೆ ಉರಿಗೆ ಏನೋ ಹೇಳ್ತಾನೆ ಅವನು. ಹೊಟ್ಟೆ ಉರಿ ತಿಕ್ಕ ಉರಿ ಎಲ್ಲ ಐತೆ ಅವನಿಗೆ, ಏನ್ ಮಾಡಕ್ಕಾಗತ್ತಪ್ಪ ಈಗ? ಅವೆಲ್ಲ ಬೇಡ. ಈಗ ನೀನು ಅವ್ನ ಏನಾರ ಅನ್ಕೊಳ್ಳಿ, ಯಾರು ಸಾವಿರ ಹೇಳಿ ಸಾವಿರ ಬರ್ಲಿ, ನಿನ್ ಪಾಡಿ ನೀನ್ ಕೆಲಸ ಮಾಡು. ಸಂಜೆ ಅಷ್ಟೊತ್ತಿಗೆ ಅದು ಹೇಳಿರೋ ಕೆಲಸ ಮುಗ್ಸು ಅಷ್ಟೇನೆ. ಈಗ ನಾನು ಎಲ್ಲೋ ಹೋಗ್ತಾ ಇದೀನಿ, ನೀನ್ ಜಾಸ್ತಿ ಫೋನ್ ಮಾಡಕ್ ಹೋಗ್ಬೇಡ. ನಾನು ಆಮೇಲೆ ಫ್ಲೈಟ್ ಮೋಡಿಗೆ ಹಾಕೊಂಡ್ಬಿಡ್ತೀನಿ ಅಷ್ಟೇನೆ. ಸರಿ, ಆಯ್ತು ಆಯ್ತು ಆಯ್ತು, ಹ್ಞೂ ಆಯ್ತು ಆಯ್ತು ಇಡು. ಹ್ಞೂ ಹ್ಞೂ ಸರಿ.
ಮುಂಚೆ ಹಂಗೆ ಕಾರ್ಡ್ ಉಜ್ಜಿ ರೀಚಾರ್ಜ್ ಮಾಡ್ಕೊಂಡಂಗಿದ್ರೆ ಚಡ್ಡರ್ ನೇತಾಡಿರೋದು. ಆದ್ರೂ ಆಗಿನ ಲೈಫೇ ಚೆನ್ನಾಗಿತ್ತು. ಈಗ ಎಲ್ಲಿ ನೋಡ್ರಿ ಬರೀ ಫೋನು, ಅಲ್ಲಿ ಇಲ್ಲಿ ಅಲ್ಲಿ ಅನ್ಲಿಮಿಟೆಡ್ ನೆಟ್, ಅನ್ಲಿಮಿಟೆಡ್ ಮಾತು, ಹುಚ್ಚರ್ ಸಂತೆ ಆಗ್ಬಿಟ್ಟೈತೆ ಕಣಪ್ಪ. ಆ ಹುಚ್ಚರ್ ಸಂತೆಲಿ ನಮಗೆ ಸ್ವಲ್ಪ ನೆಮ್ಮದಿ ಅಂದ್ರೆ ಯಾರು ನಮ್ಮಂತ ಬಾಯ್ಸಿಗೆ ಪಾರ್ಟಿ. ರೀಚಾರ್ಜ್ ಮಾಡೋಣ ಅಂತ ಇಕ್ಕೊಂಡಿರೋ ದುಡ್ಡ ಪಾರ್ಟಿ ಮಾಡೋಣ ಅಂತ ದುಡ್ಡು ಹಾಕ್ಸ್ಕೊಂಡ್ರು. ಬಂದ್ಬಿಡೋ ಮಗ ಅಲ್ಲಿರ್ತೀನಿ ಅಂದ್ರು. ಇಷ್ಟೊತ್ತಾರು ನನ್ನ ಮಕ್ಳು ಒಬ್ರು ಫೋನ್ ಮಾಡಿಲ್ಲ, ಫೋನ್ ಮಾಡಿದ್ರು ಎತ್ತಿಲ್ಲ. ಯಾಕೆ ಈ ನನ್ನ ಮಕ್ಳು ಏನ್ ಕುಡ್ಕೊಂಬಿಟ್ರ? ಹೋಗ್ತೀನಿ ಹೋಗ್ತೀನಿ ಅಲ್ಲಿಗೆ ಹೋಗ್ಬಿಟ್ಟು ನನ್ನ ಮಕ್ಳು ಚಡ್ಡು ಹರಿಯಂಗ್ ಹೊಡಿತೀನಿ ಒಬ್ಬೊಬ್ಬನಿಗೆ.
ನನ್ನ ಮಕ್ಕಳು ಫೋನ್ ಮಾಡ್ಬಿಟ್ಟು ನನ್ನ ಮೂಡೇ ಹಾಳು ಮಾಡ್ಬಿಟ್ರು.
Amazing!
Actually ನಾನು ಎಲ್ಲಿಗೆ ಹೋಗ್ತಾ ಇದೀನಿ? ನನ್ನ ಮಕ್ಕಳು ಕೊಟ್ಟಿದ್ದ ಕಾಟಕ್ಕೆ ನಾನು ಎಲ್ಲಿ ಹೋಗ್ತಾ ಇದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು. ಎಲ್ಲಿ ಹೋಗ್ತಾ ಇದೀನಿ ನಾನು? ಓ, ನಮ್ಮ ಹಳೇದವ್ ಫೋನ್ ಮಾಡಿದ್ಲಲ್ವಾ, ಅಲ್ಲಿಗೆ ಹೋಗ್ತಾ ಇದೀನಿ ಮೀಟ್ ಮಾಡಕ್ಕೆ. ಇವತ್ತು ಏನಾರ ಮಾಡಿ ಅವಳೇನಾರ ನನ್ನ ಡ್ಯೂಟಿ ಬಂದ್ರೆ ಹೆಂಗೋ ಒಂದ್ ಚೂರು ವರ್ಕೌಟ್ ಮಾಡ್ಕೊಂಡ್ಬಿಡ್ಬೋದು. ಏನೋ ಅವಾಗಂತೂ ಅವಳಿಗೂ ಹೈಸ್ಕೂಲ್ ಲೆವೆಲ್ ಅಲ್ಲಿ PUC level ಅಲ್ಲಿ ಕೈ ಸಿಗ್ಲಿಲ್ಲ. ಈಗ ಏನಾರ ಮಾಡಿ ವರ್ಕೌಟ್ ಮಾಡ್ಕೊಂಡ್ಬಿಟ್ರೆ ಹೆಂಗೋ ಒಂದ್ ಸ್ವಲ್ಪ ದಿವಸ ತಳ್ಳಿಬಿಡ್ಬೋದು ಜೀವನ. ಅಕಸ್ಮಾತ್ ಸಿಗ್ಲಿಲ್ಲ ಅಂತ ಏನ್ ಮಾಡೋದು? ಏನ್ ಮಾಡಕ? ಇಷ್ಟು ದಿವಸ ಸುಮ್ನಿಲ್ವೇ? ಈಗಲೂ ಹಂಗ ಅನ್ಕೊಂಡೆ ಸುಮ್ನಿರೋದು. ಫಸ್ಟ್ ನನ್ನ ಮಕ್ಕಳು ಯಾವನು ಫೋನ್ ಮಾಡ್ದಿರೋ ತರ ನೋಡ್ಕೊಂಡ್ಬಿಡ್ತೀನಿ. ಈಗ ಹೋಗ್ತಿದ್ದಕ್ಕೆ ಫ್ಲೈಟ್ ಮೋಡಿಗೆ ಹಾಕೊಂಡ್ಬಿಡ್ತೀನಿ. ನನ್ನ ಮಕ್ಕಳು ಹಣ ಅದಿಲ್ಲ, ಹಣ ಬಾಂಡಿಲ್ಲ, ದುಡ್ಡಿಲ್ಲ, ಅವನಿಲ್ಲ, ಇವನಿಲ್ಲ, ಊಟ ಇಲ್ಲ, ಕಾಫಿ ಇಲ್ಲ, ಟೀ ಇಲ್ಲ ಅಂತ ಹೇಳ್ಬಿಟ್ಟು ರೋಸ್ ಎಳಿತಾರೆ ಹಂಗೆ.
Amazing!
ಏನಾರ ಮಾಡಿ ಕ್ಯಾಟ್ ಹಾಕೊಂಡ್ಬಿಡ್ತೀನಿ, ಬೇಗ ಹೋಗ್ಬಿಡ್ತೀನಿ. ಅವರೇ ಮಾಡಿದ್ರು ಅಂತ ಅನ್ಸುತ್ತೆ. ಹಲೋ, ಎಲ್ಲಿದ್ದೀರಾ? ಏ, ಫೋನ್ ಮಾಡಿದ್ರೆ ಫೋನ್
ಹೌದಾ? ಲೇ, ಆ ಇರ್ಫಾನ್ನ ಕರ್ಕೊಂಬಂದ್ವಲ್ಲ, ಅವ್ ನಾವು ಕೂಲಿ ಅವತ್ತು ಗಿಡ ಬರೋ ಸೈಜ್ ಎಲ್ಲ ತಿಂದು ಖಾಲಿ ಮಾಡಿರ್ತಾನೆ. ಬಂದಿರೋ ಕಾಲ್ ಕೆಜಿ ಮಿಕ್ಸರ್ ಅಲ್ಲಿ ಮಕ್ಕಳು ಅವನಿಗೆ ಬೇಕು. ಯಾರ್ದೋ ಮಿಕ್ಸರ್ ಸಣ್ಣ ಇರೋ. ಕೇಳಿಸ್ತಿಲ್ಲ ಕಣ ಗಾಳಿ. ನಿಮಿಷ ಗಾಡಿ ಚೆನ್ನಾಗಿ ನಿಮಿಷ. ಹಾ, ಹಲೋ, ಏನು ಇರ್ಫಾನ್ ಕೈ ಕೊಡ್ತೀಯ ಅವನಿಗೇನು?
ಲೋ ಮಗ ಇರ್ಫಾನ್, ನೀನ್ ಯಾಕೋ ಬರಕ್ ಹೋದೆ? ನೀನೇ ಡ್ರಿಂಕ್ಸ್ ಮಾಡಲ್ಲ ಏನಿಲ್ಲ, ಯಾಕೋ ಬಂದೆ? ಬಂದು ಬಂದು ಸೈಡ್ಸ್ ಖಾಲಿ ಮಾಡಿ ಯಾಕೋ ನಮಗೆ ಸಂಕಟ ಕೊಡ್ತೀಯ? ಅಲ್ಲಿ ಬಂದೆ, ಅರ್ಧ ಕೆಜಿ ಕರ್ದಲ್ಲಿ ಎಲ್ಲ ನೀನೇ ತಿಂದೆ. ಲಾಸ್ಟಿಗೆ ಆ ಮಿಕ್ಕಿರೋ ಕಬಾಬ್ ಮೂಳೆ ಚೀಪ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡ್ ಬಂದು ನೋಡಿ ಇಂಥ ಕೆಲಸ ಮಾಡ್ತೀನಿ ನೀನು. ನೀನ್ ಯಾಕೋ ಬತ್ತೀಯ? ಏನ ಚಕ್ಲಿ ಲೇಸ್ ಅವೆಲ್ಲ ತರ್ಬೇಕಾ? ಲೋ ಇದು ಆಯ್ತು ಕಣ, ಇದು ಲಾಸ್ಟ್ ತರ್ತೀನಿ, ಇದು ಲಾಸ್ಟು. ಮತ್ತೆ ಇನ್ನೊಂದ್ಸಲ ಯಾವನ್ ಕರ್ಕೊಂಬರ್ತಾನೋ ಪಾರ್ಟಿಗೆ ನೀನು ಅವ್ನ್ ಕೊಡ್ತೀನಿ ಕಣ. ಲೋ ಏನ ನಿಮ್ದು ಲೋ, ಯಾವನಾರ ಬಿದ್ದೇ ಇರ್ತಾನಲ್ಲ, ಎಲ್ಲಾರು ಒಬ್ಬೊಬ್ರು ಸೈಡ್ಸ್ ಖಾಲಿ ಮಾಡೋದು ಯಾವನ ನೆಮ್ಮದಿಯಾಗೆ ತಗೊಳಕ್ಕೆ ಬಿಡಲ್ಲ ಕಣ. ಯಾವನಾರ ಬಿದ್ದೇ ಇರ್ತಾನೆ ಸೈಡ್ಸ್ ಖಾಲಿ ಮಾಡೋನು. ಅಪ್ಪ ಈ ಸೈಡ್ಸ್ ಖಾಲಿ ಮಾಡೋ ಫ್ರೆಂಡ್ಸ್ಗಳು ಇರ್ತಾರಲ್ಲ, ಅವ್ರಿಗೆ ದೊಡ್ಡ ನಮಸ್ಕಾರ ಕಣಪ್ಪ. ಯಾಕ್ರು ಹಿಂಗ್ ಯಾಕ್ರು ಹಿಂಸೆ ಕೊಡ್ತೀರಾ ಯಾಕ್ರು? ಥು, ನಿನ್ನ. ಆಯ್ತು ತರ್ತೀನಿ ಬಿಡಪ್ಪ, ಅದೇನ್ ನಿನ್ಗೆ ಮತ್ತೆ ನಮಗೆ ತಂದ್ರೆ ಮುಟ್ಬೇಡ, ಸರಿನಾ? Condition apply. ಸರಿ ಬಂದೆ. ಥು, ನಮ್ಮ ಮಗನ್ ಯಾಕೆ ದುಡ್ಡು ಬೇರೆ ಇಲ್ಲ, ಏನಿಲ್ಲ, ದುಡ್ಡು ಕಾಲು ನಮ್ಮ ಅಮ್ಮಗ್ ಬೇರೆ ಇದು ಬಂದಿಲ್ಲ, ಗೃಹ ಜ್ಯೋತಿ ಇದೆ, ಗೃಹಲಕ್ಷ್ಮಿ ಯಾವ.
ಅಪ್ಪ ಯಾರಪ್ಪ ಇವನು? ಅಯ್ಯೋ ಅಪ್ಪ, ಕೈ ಕಾಲು ಆಹಾ ಎಲ್ಲ ನಟ್ಟಿರಪ್ಪ. ಬಚಾವಾದೆ ಭಾಸ್ಕರ.
ಅಮ್ಮ,
ಯಾಕಡೆ ನೋಡ್ಕೊಂಡ್ ಬರ್ತೀಯ? ಯಾರೋ ನೀನು?
ಓ ಏನ್ ಮನೆ ಗೊತ್ತಾಗಲ್ಲ ನೀನು ಗಾಡಿ ಎತ್ತು ಫಸ್ಟ್.
ಅಯ್ಯೋ
ಅಯ್ಯಪ್ಪ
ಅಯ್ಯಪ್ಪ ಆಗ್ತಾ ಇಲ್ಲ ಕಣಣ್ಣ. ಅಯ್ಯೋ ಆಗ್ತಾ ಇಲ್ಲ ಕಣಣ್ಣ.
ಅಯ್ಯಮ್ಮ
ಅಯ್ಯೋ ಎದಾಳ್ತಾ ಇಲ್ಲ ನಾನು.
ಇದು ನನ್ನ ಗಾಡಿಗೂ ಏನೂ ಆಗಿಲ್ಲ, ನನ್ನ ಬಾಡಿಗೂ ಏನೂ ಆಗಿಲ್ಲ.
ಅಬ್ಬ ಗಾಡಿಗೂ ಈ ನನ್ನ ಬಾಡಿಗೂ ಏನು ಇಲ್ಲ ಕಣಪ್ಪ.
ನನ್ನ ಮಗನು ಚೆನ್ನಾಗೇ ಅವನೇ. ನನ್ನ ಮಗನಾರು ಚೆನ್ನಾಗಿದ್ ನನ್ ಮೇಲೆ ಜಗಳಕ್ಕೆ ಬಂದ್ಬಿಟ್ರಿ ನಾನೇ ಡೌ ಮಾಡ್ಬೋಣ. ಅಯ್ಯಮ್ಮ ನನ್ ಕೈ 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 ಕೈ
ಕೈ ಅಮ್ಮ ಕಾಲು
ಅಯ್ಯಮ್ಮ ನನ್ನ ಹೊಟ್ಟೆ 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 ಹೊಟ್ಟೆ
ಹೊಟ್ಟೆ. ಅಯ್ಯೋ ನನ್ ಬ್ಯಾಕು.
ಅಯ್ಯೋ ಅಯ್ಯಮ್ಮ ಕೆಂಬಂತು ಕೆಂಬಂತು.
ಕೆಮ್ಮು. ಓ ಕೊರೋನಾ ಪೇಷಂಟಾ? ಕಾಲ್ ಮಾಡ್ಲಾ ಆಂಬುಲೆನ್ಸ್ಗೆ?
ಏ ಇಲ್ಲ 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 ಇಲ್ಲ, ಸುಮ್ನೆ ಡೌ ಮಾಡ್ದೆ. ನೀನ್ ಅದ್ರಲ್ಲಿ PhD ಮಾಡಿ ಅಂತ ಗೊತ್ತಾಯ್ತು.
ಇಲ್ಲ ಕೆಮ್ಮಿಲ್ವಾ? ಓ ಡೌವು, ಇಂಥ ಡೌಗಳೆಲ್ಲ ಎಷ್ಟು ಚೆನ್ನಾಗಿ ನೋಡಿಲ್ಲ ನಾನು.
ಅಲ್ಲ ಗುರು, ಗಾಡಿ ಎಲ್ಲಿ ಓಡಿಸ್ಕೊಂಬತ್ತೀಯ? ಎಕಡೆ ಇದೆ ಗ್ಯಾರ ನಿನಗೆ? ಆ ಕಡೆ ಈ ಕಡೆ ಆ ಜಿಲಾಬಿಗಳು ನೋಡ್ಕೊಂಡು ಜಲ್ ಸುರಿಸ್ಕೊಂಡು ನೀನು ಇಲ್ಲಿ ಯಾವ ಒಂದ ಪ್ರಾಣ ತೆಗಿಬೇಕು ಅಂತ ಮಾಡ್ಕೊಂಡಿದೀಯ? ಕರೆಕ್ಟ್ ನೆಟ್ಟ ಗಮನ ಇಟ್ಕೊಂಡು ರೋಡ್ ಓಡಿಸ್ಕೊಂಡು, ಹೆಲ್ಮೆಟ್ ಇಲ್ಲ ಏನಿಲ್ಲ ಹೇಳಿ ಅಲ್ಲ, ಹೆಲ್ಮೆಟ್ ಏನಾರು ಹೆಚ್ಚು ಕಮ್ಮಿ ಯಾರು ಗ್ಯಾರಂಟಿ ಗೊತ್ತಲ್ಲ ನಿನಗೆ?
ಸಮಾಧಾನ ಸಮಾಧಾನ. ನೀನೇನು ಪಾಪ ಮೆರವಣಿಗೆಯಲ್ಲಿ ಬರ್ತಿದ್ದೇನಪ್ಪ? ಫೋನ್ ಕಿವಿಲಿ ಇಟ್ಕೊಂಡು ಗಾಡಿ ಓಡಿಸ್ಬಾರ್ದು ಅಂತ ಗೊತ್ತಿಲ್ಲನಯ್ಯ? ರೂಲ್ಸ್ ದಂಡ ಹಾಕಿದ್ರೆ ಎಷ್ಟು ಅಂತ ಗೊತ್ತಾ? ನನ್ ಹೆಲ್ಮೆಟ್ ಕೇಳ್ತಿದ್ದೀನಿ, ನಿಂದ ಎಲ್ಲಿ ಹೆಲ್ಮೆಟ್ ಐತೆಯಾ? ಹಾ, ಏನ್ ಜೋಬಲ್ಲಿ ಇಟ್ಕೊಂಡು ಮಾಡ್ತಿದ್ಯ ಹೆಲ್ಮೆಟ್? ಹಾ
ಬಿಡುಗರು ನನ್ ಬಿಟ್ಟಾಕು, ನೀನು ಓಡಾಡು ನೀಟಾಗೆ. ನನ್ಗೆ ಅಂದ್ರೆ ಬಿಡು, AC ಗೊತ್ತು, DC ಗೊತ್ತು, OC ಗೊತ್ತು, ನಾನ್ AC ಗೊತ್ತು, ನಿನ್ಗೆ ಯಾಕೆ ಗೊತ್ತು?
ಹಲೋ, ಎಸಿನ DCನ ಕರೆಂಟ್ ಸ್ವಿಚ್ ಬೋರ್ಡ್ ಅಲ್ಲಿ ಇಟ್ಕ. ನನ್ಗೂ CM PM ಗೊತ್ತಮ್ಮ.
ಏನೋ CM PM?
ಹಾ.
Chandramma, Manjamma, Parvathamma, Malla, Mangalamma. ಅಯ್ಯೋ, ಇವ್ರಿಗೆ ನಾನು ಲೋನ್ ಕೊಟ್ಟಿದ್ದೀನಿ. ಹಾ, ಲೋನ್ ಕೊಟ್ಟು ಊರ್ ಬಿಟ್ಟು ಅಭ್ಯಾಸ ಆಗ್ಯಾರೆ ಅಂತ ಎಲ್ಲಿಂದ ಕಳ್ಸ್ತೀನಿ ನೀನು?
ಯೋ, CM PM ಅಂದ್ರೆ ಅವ್ರ ಕಣಯ್ಯ.
ಅದೇ?
ನಮ್ಮೂರು ಚಿಕ್ಕಣ್ಣ ಮಲ್ಲಣ್ಣ, ಪರಮೇಶಣ್ಣ ಮಂಜಣ್ಣ ಅಂತ ಹೇಳ್ಬಿಟ್ಟು. ಚಿಕ್ಕಣ್ಣ ಮಲ್ಲಣ್ಣ ನಮ್ಮೂರ್ ಅಧ್ಯಕ್ಷರು ಉಪಾಧ್ಯಕ್ಷರು, ಪರಮೇಶಣ್ಣ ಮಲ್ಲಣ್ಣ ನಮ್ಮೂರ್ ಗುಡಿಗೌಡ್ರು ಗೊತ್ತಾ? ಅವ್ರಿಗೆ ಹೇಳಿದ್ರೆ ನಿನ್ನ ಚಿಂದಿ ಚಿಂದಿ ಮಾಡ್ಬಿಡ್ತಾರೆ.
ನಾವೇ ನಾಯಿಗಳು ಈ ನನ್ನ ಮಕ್ಕಳು.
ಕಿತ್ತಾಡ್ತವ್ರೆ ಹೋಗದ ಬೇಡವಾ? ಇದನ್ನ ಕೂಡ ಹಿಡ್ಕೊಂಡು ಕಚ್ಬಿಟ್ರೆ 14 ಇಂಜೆಕ್ಷನ್ ಯಾಕಪ್ಪ ಬೇಕು? ವಾಪಸ್ಸೇ ಹೋಗ್ಬಿಡ್ತೀನಿ. ಪಟ್ಟಕ್ಕೋಗಿ ಚಟ್ನಿ ತಿಂದ್ ಬಂದಿರೋ ನಾನು, ನನ್ನೇನ್ ಚಿಂದಿ ಮಾಡ್ತೀಯ ನೀನು? ಆಯಾ ನೀನ
ಹೋಗಿ ಚಟ್ನಿ ತಿಂದಿರೋನು ನಾನು, ಹುಚ್ಚೆಳ್ ಚಟ್ನಿ ತಿಂದಿರೋನು. ನನ್ನ ಹತ್ರ ಏನಾರ ಇಟ್ಕೊಂಡ್ರೆ ಇದೋಗಿ ಅದಾಗುತ್ತೆ, ಅದೋಗಿ ಇದಾಗ್ಬಿಡುತ್ತೆ.
ಓ, ನಿಂದ ಅದು ಇದು ಎಲ್ಲ ಪಕ್ಕಕ್ಕಿಡು. ಒಳ್ಳೆ ಪಾರ್ಟಿ ಮಾಡಲಿದ್ದೀನಿ, ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಬತ್ತೀಯಾ ಹಾಕತ್ತೀಯಾ?
ಪಾರ್ಟಿ ಲೇ, ನನ್ನೇನ್ ಕುಡ್ಕ ಅನ್ಕೊಂಡಿದ್ಯಲ್ಲ ಲೇ? ಏನ್ ಅನ್ಕೊಂಡಿದ್ಯಾ ನನ್ನ? ಈಗ್ಲೇ ಫೋನಲ್ಲಿ ಮಾತಾಡ್ಕೊಂಡ್ ಬಂದು ಹಾಕಿದ್ಯಲ್ಲ, ಈ ಮತ್ ಹೋಗಿ ಅಲ್ಲಿ ಹಾಕೊಂಡ್ಬಿಟ್ಟು ಯಾವಂದ್ರ ಗುದ್ಬಿಟ್ಟು ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ?
ಲೋ, ಫಸ್ಟ್ ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ಓಡ್ಸೋದ್ ಕಲೀರಿ, ಮೊಬೈಲ್ ಅಲ್ಲಿ ಮಾತಾಡೋದ್ ಬಿಡ್ರಿ, ಎಣ್ಣೆ ಹೊಡೆದು ಓಡ್ಸೋದನ್ನ ನಿಲ್ಲಿಸ್ರಿ. ಯಾವೊಂದ್ ಮನೆನಾರ ತೆಗೆದು ಬಿಡ್ತೀರಾ. ನೀವೆಲ್ಲ ಯುವಕರಿದ್ದೀರ ಕಣ್ರು, ಒಳ್ಳೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ರು, ಒಳ್ಳೆ ಕೆಲಸ ಮಾಡ್ರು. ಹಿಂಗೆಲ್ಲ ಓಡ್ಸ್ಕೊಂಬಂದ್ ಗುದ್ದಿರ ಏನೋ, ಎಲ್ಲಿಗೆ ಹೋಗ್ತಾ ಇದೀವಿ ನಮ್ ಸಮಾಜ? ಆ
ನೀನ್ ಹೇಳಿದ್ 100 100 ಓಕೆ. ನಾವು ಸಂಚಾರ ನಿಯಮ ಪಾಲಿಸ್ಬೇಕು, ನಾವು ಪಾಲಿಸ್ಬೇಕು, ಎಲ್ಲರೂ ಪಾಲಿಸ್ಬೇಕು. ಆಗ ಜೀವನ ಸುಗಮವಾಗುತ್ತೆ, ಸರಿನಾ? ಅದೆಲ್ಲ ಓಕೆ. ನೀನು ಗಣಿತ ವಿಜ್ಞಾನ ಸಮಾಜ ಅಂತ ಮಾತಾಡ್ತೀಯಲ್ಲ, ನೀನ್ ಮಾಡಿದ ಕೆಲಸ ಏನು? ಅಲ್ಲಿಂದ ಆ ಕಡೆ ಈ ಕಡೆ ನೋಡ್ಕೊಂಡು ಡೌ ಮಾಡ್ಕೊಂಡು ಈ ಜಿಲೇಬಿಗಳು ಅಕ್ಕಿ ಪಿಕ್ಕಿಗಳನ್ನೆಲ್ಲ ನೋಡ್ಕೊಂಡ್ ಬರ್ತಿದ್ದಲ್ಲ.
ಜಿಲೇಬಿ
ಜಿಲೇಬಿ ಗೊತ್ತಿಲ್ವಾ? ಅಲ್ಲಿ ಲೆಜೆಂಡ್ಗಳಿಗೆ ಗೊತ್ತಾತೆ ಬಿಡು ಅಂತ ನೋಡ್ಕೊಂಡ್ ಬರ್ತಿದ್ದಲ್ಲ. ನೀನ್ ಹೆಲ್ಮೆಟ್ ಹಾಕಿದ್ಯಾ? ಆ ಕಡೆ ಈ ಕಡೆ ನೋಡ್ದಂಗೆ ಅವ್ರು ಹಾಳಾಗೋರು ಹೋಗ್ಬಿಡ್ಲಿ, ಅವ್ರು ಬಿಟ್ಟಾಕ್ಬಿಡ್ಬೇಕು. ಹೆಲ್ಮೆಟ್ ಹಾಕೊಂಡು ನಾವು ಸೇಫು, ನಮ್ಮ ಫ್ಯಾಮಿಲಿ ಸೇಫು ಅಂತ ಹೇಳ್ಕೊಂಡು ಸಂಚಾರಿ ನಿಯಮ ಪಾಲಿಸ್ಕೊಂಡು ಹೋಗ್ತಾ ಇರ್ಬೇಕು. ನಾವ್ ಬಂದಿರೋ ಕೆಲ್ಸಕ್ಕೆ ಆ ಕಡೆ ಈ ಕಡೆ ಡೌ ಮಾಡ್ಕೊಂಡು ಹೋಗೋದಲ್ಲ.
ನನ್ನೇನು ಹೇಳ್ತೀನಿ, ನೀನೇ ಫಾಲೋ ಮಾಡಲಿ. ನೀನ್ ಮಾಡ್ಬೇಕಿತ್ತು ಕಣ, ನೀನ್ ಮಾಡ ಫಸ್ಟ್. ಏ, ನನ್ ಗಾಡಿ ನನ್ನ ಪಾಡಿಗೆ ನಾನು ಹೋಗ್ತಾ, ನೀನ್ ಮಾಡ. ಮಾಡ್ಕೊಂಡ್ ಬಂದಿದ್ರೆ ನಾ ಯಾಕೆ ಗುದ್ದಿದ್ದೆ? ನಾನು ನನ್ನ ಪಾಡಿಗೆ ಬಂದಿರೋದು, ನಾನು ಎಡಗಡೆ ಬಂದಿರೋದು, ನೀನೇ ಬಂದಿರೋದು, ಗುದ್ದಿರೋದು. ನೀನ್ ಫಾಲೋ ಮಾಡು. ನಾನು ಎಡಗಡೆ ಅಲ್ಲ, ನೀನ್ ಎಡಗಡೆ ಎದ್ದು ಬಂದಿದ್ಯಾ? ನೀನು ಎಡಗಡೆ ಬಲಗಡೆ ನನ್ನ ಪಾಡಿಗೆ ನನ್ನ ಮನೆ ಹೇಳ್ತೀನಿ, ಕಂಡ ಮನೆ ಹೇಳ್ತೀನಿ ನಾನು. ನೀನ್ ಯಾರ ಮನೆ ಕಂಡ ಮನೆ ಯಾಕೆ ಗೊತ್ತೀನಿ ಗಾಡಿಯ? ನನ್ನ ಪಾಡಿಗೆ ನಾನು ಗೊತ್ತೀನಿ, ನೀನೇನು ಹೇಳೋದು? ನಾನು ಹೆಂಗಾರೆ ಹೇಳ್ತೀನಿ, ನೀನ್ ಕರೆಕ್ಟ್ ಗುರು, ನೀನ್ ರೋಡ ಬನ್ನಿ, ಕರೆಕ್ಟ್ ಗೊತ್ತಿಲ್ಲ ಗುರು.
ಓಯ್ ಓಯ್ ಓಯ್, ಮುಚ್ಚ ಸಾಕು.
ನಾನು ಅವಾಗಿಂದ ನೋಡ್ತಾ ಇದೀನಿ, ನಾಯಿ ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ರಿ ಇಬ್ರು. ಆ ನಾಯಿನೂ ನೋಡಿ ನಿಮ್ಮನ್ನ ಕಿತ್ತಾಡೋದ್ ನೋಡ್ಬಿಟ್ಟು ವಾಪಸ್ ಹೋತು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಮೋಟಿವೇಶನ್ ಹೇಳೋದಲ್ಲ, ಟ್ರಾಫಿಕ್ ರೂಲ್ಸ್ ಅಂದ್ಮೇಲೆ ಎಲ್ಲರಿಗೂ ಒಂದೇ. ಫಸ್ಟ್ ನೀವು ಫಾಲೋ ಮಾಡ್ರಿ. ಈಗ ಮುಚ್ಕ ಮನೆ ನಡೀರಿ, ಸರಿನಾ?
ಬ್ರೋ, ಏನ್ ಬ್ರೋ ನೀನು ಫೋನಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದೀಯಾ? ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಏನು ಬ್ರೋ?
ಯಪ್ಪ, ಈ ಹಾಳಾದ ಫೋನಿಂದ ಗುದ್ಬಿಟ್ಟಿದ್ರೆ
ಏನಾಗೋದು ಗೊತ್ತಾ? ಈಗ ಗಾಡಿ ಆಕ್ಸಿಡೆಂಟ್ ಆಗಿದ್ರೆ ನೋಡ್ಕೊಂಡು ಬನ್ನಿ ಬ್ರೋ.
ಈ ಬೈಕಲ್ಲಿ ಹೋಗ್ಬೇಕಾರೆ ಫೋನ ಮಾತಾಡದೆ ಬೇಡ ಕಣಪ್ಪ. Okay bro, sorry. Okay, thank you bro, bye.
ನಂದು ಸಾರಿ ಬ್ರೋ, ನೀಟಾಗಿ ಹೋಗಿ ಬರ್ಲಾ? ಬರ್ಲಾ ಬ್ರೋ, ಹುಷಾರಾಗಿ ಹೋಗಿ.
Okay bro, okay, phone ಮಾತಾಡಲ್ಲ ಇನ್ನ.
Okay, bye bye.